ಅಸ್ಸಲಾಮು ಅಲೈಕುಂ. ಹಾಗೆ ಅಲಿಯಲಿ ಕಿಡಿ ತಣಿಯಲಿ ಈ ನಾಡು ಒಲಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹಾಗೆ ಅಲಿಯಲಿ ಕಿಡಿ ತಣಿಯಲಿ ಈ ನಾಡು ಒಲಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಹೇಳಿದರಷ್ಟು ಮಹನೀಯರು ನಮ್ಮ ನಾಡದು ಸುಂದರ ಬೃಂದಾವನ. ಭಿನ್ನತೆ ಏತಕ್ಕೆ ಒಂದಾಗಿ ಬರೋಣ ಹಿಂದೂ ಇಸಾಯಿ ಮುಸಲ್ಮಾನ. ಹೇಳಿದರಷ್ಟು ಮಹನೀಯರು ನಮ್ಮ ನಾಡದು ಸುಂದರ ಬೃಂದಾವನ. ಭಿನ್ನತೆ ಏತಕ್ಕೆ ಒಂದಾಗಿ ಬರೋಣ ಹಿಂದೂ ಇಸಾಯಿ ಮುಸಲ್ಮಾನ. ಈ ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಗದಿ ಆಡೋಣ ಜನಗಣ. ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಗದಿ ಆಡೋಣ ಜನಗಣ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ. ಹಾಗೆ ಅಲಿಯಲಿ ಕಿಡಿದನಿಯಲಿ ಈ ನಾಡು ಒಲಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಮಂದಿರ ಚರ್ಚ್ ಮಸೀದಿಗಳು ನಮ್ಮ ದೇಶದ ಪುಣ್ಯ ಪರಂಪರೆಯು. ಕೆಲವರು ನಿಲ್ಲದೆ ಕಾಯುತ್ತ ಕೂರೋಣ, ಕಟ್ಟೋಣ ಪ್ರೀತಿಯ ತೋರಣವು. ಮಂದಿರ ಚರ್ಚ್ ಮಸೀದಿಗಳು ನಮ್ಮ ನಾಡ ಸುಂದರ ಬೃಂದಾವನ. ಕೆಲವರು ನಿಲ್ಲದೆ ಕಾಯುತ್ತ ಕೂರೋಣ, ಕಟ್ಟೋಣ ಪ್ರೀತಿಯ ತೋರಣವು. ಕುರ್ಆನ್ ಬೈಬಲ್ ಗೀತೆಯ ಶ್ಲೋಕವು ಸಾರುವ ಸಂದೇಶ ಮಾದರಿಯು. ಕುರ್ಆನ್ ಬೈಬಲ್ ಗೀತೆಯ ಶ್ಲೋಕವು ಸಾರುವ ಸಂದೇಶ ಮಾದರಿ. ಗೆಲುವಾಗಲಿ ನಲಿವಾಗಲಿ ವಿದ್ವೇಷ ತೊಲಗಲಿ, ವೈವಿಧ್ಯದಿ ಭಾರತವು ಕಂಗೊಳಿಸುತ್ತಲಿರಲಿ. ಗೆಲುವಾಗಲಿ ನಲಿವಾಗಲಿ ವಿದ್ವೇಷ ತೊಲಗಲಿ, ವೈವಿಧ್ಯದಿ ಭಾರತವು ಕಂಗೊಳಿಸುತ್ತಲಿರಲಿ. ಹಾಗೆ ಅಲಿಯಲಿ ಕಿಡಿ ತನಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಗಾಂಧಿ ನೆಹರು ಆಜಾದ್ ನರೇಕರು ಹೋರಾಡಿ ಗೆದ್ದಿದ ಮಣ್ಣು ಇದು. ಸರ್ವಮತ ಪಂಥ ಬಂಧನರು ಕೂಡಿ ಕಟ್ಟಿದ ಸುಂದರ ಕೋಟೆ ಇದು. ಗಾಂಧಿ ನೆಹರು ಆಜಾದ್ ನರೇಕರು ಹೋರಾಡಿ ಗೆದ್ದಿದ ಮಣ್ಣು ಇದು. ಸರ್ವಮತ ಪಂಥ ಬಂಧರು ಕೂಡಿ ಕಟ್ಟಿದ ಸುಂದರ ಕೋಟೆ ಇದು. ದ್ವೇಷವು ದೇಶದ ನಾಶಕ್ಕೆ ಹೇತು, ಮೊಳಗಲಿ ಏಕತೆ ಮಂತ್ರವು. ದ್ವೇಷವು ದೇಶದ ನಾಶಕ್ಕೆ ಹೇತು, ಮೊಳಗಲಿ ಏಕತೆ ಮಂತ್ರ. ಧರ್ಮ ಅಂದರೆ ಒಮ್ಮೆ ಕೇಳಿರಿ, ತುಸು ಹೃದಯ ತೆರೆಯಿರಿ, ಭಾತೃತ್ವದ ಭುವಿಯಲ್ಲಿ ವ್ರತ ಭ್ರಾಂತಿ ತ್ಯಜಿಸಿರಿ. ಧರ್ಮ ಅಂದರೆ ಒಮ್ಮೆ ಕೇಳಿರಿ, ತುಸು ಹೃದಯ ತೆರೆಯಿರಿ, ಭಾತೃತ್ವದ ಭುವಿಯಲ್ಲಿ ವ್ರತ ಭ್ರಾಂತಿ ತ್ಯಜಿಸಿರಿ. ಹಾಗೆ ಅಲಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಅಸ್ಸಲಾಮು ಅಲೈಕುಂ.